ಭಗವದ್ಗೀತೆ ಅಧ್ಯಾಯ ಒಂದು ಶ್ಲೋಕ ಹತ್ತೊಂಬತ್ತು. ಶ್ಲೋಕ: ಸ ಘೋಷೋ ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋಭ್ಯನುನಾದಯನ್. ಅರ್ಥ: ಆ ಶಂಖನಾದವು ಧೃತರಾಷ್ಟ್ರ ಪುತ್ರರ, ಕೌರವರ ಹೃದಯಗಳಲ್ಲಿ ಭಯ ಮೂಡಿಸಿತು. ಆ ಶಬ್ದವು ಆಕಾಶ ಮತ್ತು ಭೂಮಿಯನ್ನು ಮತ್ತಷ್ಟು ಪ್ರಭಾವಿಗೊಳಿಸಿತು. ವಿವರಣೆ: ಪಾಂಡವರ ಶಂಖನಾದದ ಭೀಕರ ಪರಿಣಾಮ. ಪಾಂಡವರ ಶಂಖನಾದ ಕೇವಲ ಯುದ್ಧದ ಘೋಷಣೆ ಅಲ್ಲ, ಅದು ಧರ್ಮಪಕ್ಷದ ಶಕ್ತಿಯ ಘೋಷಣೆ. ಈ ಶಬ್ದ ಕೇಳುತ್ತಿದ್ದಂತೆ ಕೌರವರ ಮನಸ್ಸು ನಡುಗಿತು. ಶಂಖನಾದ ಭೂಮಿಯನ್ನು ಆಕಾಶವನ್ನೂ ಪ್ರತಿಧ್ವನಿಸುತ್ತಿತ್ತು. ಇದು ಶಕ್ತಿಯ ಘೋಷಣೆ. ಭಯ ಮತ್ತು ಧೈರ್ಯದ ವ್ಯತ್ಯಾಸ. ಪಾಂಡವರು ಧೈರ್ಯ, ಧರ್ಮ ಮತ್ತು ನಂಬಿಕೆಯೊಂದಿಗೆ ಶಂಖ ಊದಿದರು. ಕೌರವರು ಅಜ್ಞಾನ, ಅಹಂಕಾರ ಮತ್ತು ಅನ್ಯಾಯದ ಭೀತಿಯಿಂದ ನಡುಗಿದರು. ಶಕ್ತಿಯು ನಿಜವಾದ ಧರ್ಮದಲ್ಲಿ ಇದೆ. ಅದು ಹೃದಯದಲ್ಲಿ ಭರವಸೆ ತರಬೇಕು, ಭಯವಲ್ಲ. ಜೀವನ ಪಾಠ: ಸತ್ಯ ಮತ್ತು ಧರ್ಮ ಸದಾ ಶಕ್ತಿವಂತ. ನಂಬಿಕೆ ಇಲ್ಲದ ಶಕ್ತಿ ಅನ್ಯಾಯ ಪಕ್ಷಕ್ಕೆ ಭಯ ಮೂಡಿಸುತ್ತದೆ. ಧರ್ಮಪಕ್ಷದ ಶಕ್ತಿಯು ಅಜ್ಞಾನ ಮತ್ತು ಅನ್ಯಾಯವನ್ನು ಜಯಿಸುತ್ತದೆ. ಸಂದೇಶ: ಯಾವ ಶಬ್ದ ನಮ್ಮ ಮನಸ್ಸಿಗೆ ಭರವಸೆ ನೀಡುತ್ತದೋ ಅದೇ ಸತ್ಯ ಮತ್ತು ಧರ್ಮಪಕ್ಷ.